ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋ ವೈರಲ್ ಆದ ಬಳಿಕ ನಮಗೆ ನೆನಪಾಗಿದ್ದು ಹನ್ನೊಂದು ವರ್ಷಗಳ ಹಿಂದಿನ ಒಂದು ವಿಡಿಯೋ. ಆ ಎರಡೂ ವಿಡಿಯೋವನ್ನು ಕಂಪ್ಯಾರಿಟಿವ್ಲಿ ನೋಡಬೇಕು, ಹೇಗೆ ಕಾಲ ಸಂದರ್ಭ ಬದಲಾಗುತ್ತೆ, ಹೇಗೆ ಕಾಲ ಸಂದರ್ಭಕ್ಕೆ ಅನುಗುಣವಾಗಿ ವ್ಯಕ್ತಿಗಳು ಕೂಡ ತಮ್ಮ ವರ್ತನೆಗಳಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ತಾರೆ ಅಂತೇಳಿ. ಇವತ್ತಿನ ವಿಡಿಯೋದಲ್ಲಿ ಬಿ ಜೆ ಪಿಯ ರಾಷ್ಟ್ರೀಯ ಸಮಾವೇಶದ ವಿಡಿಯೋ, ನವದೆಹಲಿಯಲ್ಲಿ ನಡೆದಂತಹ ಕಾರ್ಯಕ್ರಮ. ಅದರಲ್ಲಿ narendra modi ಅವರಿಗೆ ಭವ್ಯವಾದಂತಹ ಸ್ವಾಗತವನ್ನು ನೀಡಲಾಗುತ್ತೆ. narendra modi ಅವರಿಗೆ ಅಮಿತ್ ಶಾ ಮತ್ತು ಬಿ ಜೆ ಪಿಯ ನಾಯಕರೊಬ್ಬರು ಒಂದು ಹಾರವನ್ನು ತಂದು ಹಾಕ್ತಾರೆ. ಆ ಸಂದರ್ಭದಲ್ಲಿ narendra modi ಅವರ ಒಂದು ಭಾಗದಲ್ಲಿದ್ದಂತಹ ರಾಜನಾಥ್ ಸಿಂಗ್ ಆ ಹಾರದ ಒಳಗಡೆ ತಮ್ಮ ತಲೆಯನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ರಾಜನಾಥ್ ಸಿಂಗ್, ಜೆ ಪಿ ನಡ್ಡಾ ಕೂಡ ಸಣ್ಣ ಪ್ರಮಾಣದ ಅಟೆಂಪ್ಟ್ ಅನ್ನು ಮಾಡ್ತಾರೆ ತಲೆ ಕೊಡ್ಲಿಕ್ಕೆ. ಆದರೆ ನಡ್ಡಾ ಅವರು ಹಾರಕ್ಕೆ ಹೆಗಲನ್ನು ಕೊಡದೇ ಇದ್ದ ಹಿನ್ನೆಲೆಯಲ್ಲಿ ಬಹುತೇಕ ಹಾರದ ಒಳಗಡೆ ತಲೆಯನ್ನು ಹೊಕ್ಕಿದ್ ಹೊಕ್ಕಿಸಿದ್ದಂತಹ ರಾಜನಾಥ್ ಸಿಂಗ್ ಅವರು ಇಮಿಡಿಯೇಟ್ಲಿ ಆ ತಮ್ಮ ತಲೆಯನ್ನು ಹಾರದ ಒಳಗಡೆಯಿಂದ ತೆಗಿತಾರೆ. ಆ ಹಾರ ಕೇವಲ narendra modi ಅಲಂಕರಿಸುತ್ತೆ. ಸೊ ಇದು ಒಂದು ವಿಡಿಯೋ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಮೆಸೇಜ್ ಏನು ಅಂತ ಹೇಳಿದ್ರೆ, ಜೆ ಪಿ ನಡ್ಡಾ ಯಾರು ಅಂತ ಹೇಳಿದ್ರೆ, ಜೆ ಪಿ ನಡ್ಡಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಪಕ್ಷದ ಸಾರಥಿ, ಪಕ್ಷದ ಸಾರಥಿ, ಪಕ್ಷದ ಸಂಘಟನೆಯ ಸಾರಥಿ J P Nadda is the boss, ಅಧ್ಯಕ್ಷ. ಅಮಿತ್ ಶಾ narendra modi ಪರಮಾಪ್ತರು. ಈಗ ಇನ್ನೊಂದು ವಿಡಿಯೋ, ಇದು ಹನ್ನೊಂದು ವರ್ಷ ಹಳೆಯದು. ಇದು ಸೆಪ್ಟೆಂಬರ್ ಹದಿಮೂರನೆಯ ತಾರೀಕು ಎರಡು ಸಾವಿರದ ಹದಿಮೂರರ ವಿಡಿಯೋ. ಈ ವಿಡಿಯೋ narendra modi ಅವರನ್ನ ಎರಡು ಸಾವಿರದ ಹದಿಮೂರು ಅಂದರೆ ಮೊದಲ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೆ ಮೊದಲು ಎರಡು ಸಾವಿರದ ಹತ್ ಹದಿಮೂರರ ಸೆಪ್ಟೆಂಬರ್ ಹದಿಮೂರನೆಯ ತಾರೀಕು ನವದೆಹಲಿಯ ಬಿಜೆಪಿ ಕಚೇರಿಯಲ್ಲಿ narendra modi ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದಂತಹ ವಿಡಿಯೋ. ಘೋಷಣೆಯನ್ನ ಮಾಡಿದ್ಯಾರು? ಆಗ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂತಹ ರಾಜನಾಥ್ ಸಿಂಗ್. ಯಾರು ಈಗ narendra modi ಹಾರದ ಒಳಗಡೆ ತಲೆ ಹಾಕಬೇಕೋ ಬೇಡವೋ, ಹಾಕಬೇಕೋ ಬೇಡವೋ ಎನ್ನುವಂತಹ ಗೊಂದಲದಲ್ಲಿದ್ದು ಹಾಕಿ ಆಮೇಲೆ ತೆಗೆದ್ರೋ ಆ ರಾಜನಾಥ್ ಸಿಂಗ್ ಅವರೇ ಎರಡು ಸಾವಿರದ ಹದಿಮೂರರ ಸೆಪ್ಟೆಂಬರ್ ಹದಿಮೂರನೆಯ ತಾರೀಕು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ narendra modi ಅವರನ್ನು, ಆಗ narendra modi ಅವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದರು, ಅವರನ್ನ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡ್ತಾರೆ. ಒಂದು. ಎರಡನೆಯದು, ಆ ಘೋಷಣೆ ಮಾಡಿದ ಬಳಿಕ narendra modi ಅವರು narendra modi ಅವರಿಗೆ ರಾಜನಾಥ್ ಸಿಂಗ್ ಅವರು ಹಾರ ಹಾಕಿ ಸನ್ಮಾನವನ್ನು ಮಾಡ್ತಾರೆ, ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಇಬ್ಬರು ಕೂಡ ಆಲಿಂಗನ ಮಾಡ್ಕೋತಾರೆ. ಇದು ಎರಡು ಸಾವಿರದ ಹದಿಮೂರು. ಇವತ್ತಿನ ಪರಿಸ್ಥಿತಿ ನೋಡಿ, ಹೇಗೆ ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ವ್ಯಕ್ತಿಗಳು ಕೂಡ ಬದಲಾಗ್ತಾರೆ ಅಂತೇಳಿ. ಕಾಲ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತೇಳಿ. ಇವತ್ತು ರಾಜನಾಥ್ ಸಿಂಗ್ ಅವರಿಗೆ ಏನು ಜೆ ಪಿ ನಡ್ಡಾ ಅವರು ಹಾಕಬೇಕಿತ್ತು ಹಂಗೆ ನೋಡಕ್ ಹೋದ್ರೆ, it's not Rajnath Singh. ಕಾರಣ ಏನು ಅಂತ ಹೇಳಿದ್ರೆ, ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಯಾರು? ಜೆ ಪಿ ನಡ್ಡಾ ಅವರು. ಬಿಜೆಪಿಯವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಗಾಂಧಿ ಕುಟುಂಬದ ರಬ್ಬರ್ ಸ್ಟ್ಯಾಂಪ್ ಅಂತೇಳಿ ಈಗ ಎಳೀತಾರೆ. ಏನೇ ನಿರ್ಧಾರ ಇದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರು ಗಾಂಧಿ ಕುಟುಂಬದ ಆರ್ಡರ್ನಷ್ಟೇ ಪಾಲನೆ ಮಾಡಬೇಕಷ್ಟೇ, ನೆಪ ಮಾತ್ರಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಅಂತೇಳಿ. ಜೆ ಪಿ ನಡ್ಡಾ ಅವರ ಪರಿಸ್ಥಿತಿಯು ಅದೇ ಬಿಜೆಪಿಯಲ್ಲಿ. J P Nadda is again rubber stamp. ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋ ಅಂತಲ್ಲ, ಇವತ್ತಿನ ವಿಡಿಯೋದ ಜೊತೆಗೆ ಈ ಹಿಂದೆ ಅಮಿತ್ ಶಾ ಅವರು ಡಿಸೆಂಬರ್ನ ಕಾರ್ಯಕ್ರಮವೊಂದರಲ್ಲಿ ಛತ್ತೀಸ್ಗಢದಲ್ಲಿ ಜೆ ಪಿ ನಡ್ಡಾ ಅವರನ್ನ ಆ ಕಡೆ ಹೋಗು ಅಂತೇಳಿ ಕೈ ಸನ್ನೆ ಮಾಡಿ ಕಳುಹಿಸುವ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಸೊ ಇದು ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರ ಕತೆ, ಜೆ ಪಿ ನಡ್ಡಾ ಅವರ ಕತೆ. ಪಕ್ಷಕ್ಕೆ ಮುಖ narendra modi ಅವರು ಒಬ್ಬರೇ ಇಲ್ಲ ಅಂತಲ್ಲ, it's exactly narendra modi ಅವರನ್ನು ಬಿಟ್ಟರೆ ಬಿ ಜೆ ಪಿ ಗೆಲ್ಲಕ್ಕಾಗಲ್ಲ ಎಲೆಕ್ಷನ್, it's right. ಆದರೆ ಜೆ ಪಿ ನಡ್ಡಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದಾಗಿ ಎಗೇನ್ ಸೇಮು ಜೆ ಡಿ ಎಸ್ನಲ್ಲಿ ಇಬ್ರಾಹಿಂ ಅಧ್ಯಕ್ಷರಾಗಿದ್ದಾಗ ಯಾರು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು? ದೇವೇಗೌಡರ ಕುಟುಂಬ. ಈಗ ಕಾಂಗ್ರೆಸ್ನ ಖರ್ಗೆ ಅವರ ವಿರುದ್ಧ ಬಿ ಜೆ ಪಿಯವರು ಮಾಡುವ ಎಲಿಗೇಷನ್ ಏನು? ಖರ್ಗೆ ಗಾಂಧಿ ಕುಟುಂಬದ rubber stamp, J P Nadda ಕೂಡ ಅಷ್ಟೇ. ಸೊ ಎರಡು ವಿಡಿಯೋಗಳು, ಹನ್ನೊಂದು ವರ್ಷಗಳ ಎರಡು ವಿಡಿಯೋಗಳು, ಬದಲಾದಂತಹ ಕಾಲ, ಬದಲಾದಂತಹ ವ್ಯಕ್ತಿಗಳು, ಬದಲಾದಂತಹ ವ್ಯಕ್ತಿಗಳ ಹುದ್ದೆಗಳು ಮತ್ತು ಆ ಹುದ್ದೆಗಳು ಸಿಕ್ಕ ಬಳಿಕ ವ್ಯಕ್ತಿಗಳು ಬದಲಾದಂತಹ ಬಗೆ ಎಲ್ಲವನ್ನ ಹೇಳ್ತವೆ.